ಬಿಜೆಪಿ ಮಂಡ್ಯ ನಗರ ಘಟಕದ ವತಿಯಿಂದ ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನು ನೀಡುವುದರ ಮೂಲಕ ವಿಶೇಷವಾಗಿ ಆಚರಿಸಿದರು. ಮಂಡ್ಯ ನಗರದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯದಲ್ಲಿ ನಗರಸಭೆ ಬಿಜೆಪಿ ಮಾಜಿ ಸದಸ್ಯರು ಮತ್ತು ಬಿಜೆಪಿ ನಗರ ಘಟಕದ ಪದಾಧಿಕಾರಿಗಳು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಕೆಆರ್ ರಸ್ತೆಯಲ್ಲಿರುವ ಸರ್ಕಾರಿ ಶಾಲಾ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನು ನೀಡಿದರು.
ನೆಟ್ಟಗೆ ನೆಟ್ಟಗೆ ನಿಂತ್ಕೊ.
ನಗರಸಭೆ ಮಾಜಿ ಸದಸ್ಯ ಶಿವಕುಮಾರ್ ಕೆಂಪಯ್ಯ ಮಾತನಾಡಿ, ಭಾರತ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗುವ ಮೂಲಕ ಭಾರತವನ್ನ ವಿಶ್ವಮಟ್ಟದಲ್ಲಿ ವಿಶ್ವಗುರುವನ್ನಾಗಿಸಲು ಸಾಕಷ್ಟು ಯೋಜನೆಗಳು, ಆಲೋಚನೆಗಳು ಸಾಕಾರಗೊಳ್ತಾ ಇವೆ. ವೈಜ್ಞಾನಿಕ ತಂತ್ರಜ್ಞಾನ, ಅತ್ಯಾಧುನಿಕ ಆವಿಷ್ಕಾರಗಳಲ್ಲಿ ಅಭಿವೃದ್ಧಿಯತ್ತ ಸಾಗುವಂತೆ ಕ್ರಿಯಾ ಯೋಜನೆಗಳು ಸಿದ್ಧಗೊಳ್ತಿವೆ. ಜಗತ್ತಿಗೆ ಸೇವಾ ಕಾರ್ಯಗಳ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಸಂಪ್ರದಾಯ ನೀಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಎಪ್ಪತ್ನಾಲ್ಕನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಇಂದು ದೇವಾಲಯಗಳಲ್ಲಿ ಆಯುರಾರೋಗ್ಯ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಮೋದಿ ಹೆಸರಿನಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನು ನೀಡಿದ್ದೇವೆ ಅಂತ ತಿಳಿಸಿದರು.
ವಿಶ್ವಗಂಡಂತಹ ವಿಶ್ವಗುರು, ನಮ್ಮೆಲ್ಲರ ನೆಚ್ಚಿನ ನಾಯಕ ಶ್ರೀ ನರೇಂದ್ರ ಮೋದಿಯವರ ಜನ್ಮದಿನದ ಇವತ್ತು ಎಲ್ಲ ಬಿ ಜೆ ಪಿ ಮಂಡ್ಯ ನಗರ ಘಟಕ ವತಿ ವತಿಯಿಂದ ಹಾಗೂ ನಗರಸಭೆ ಮಾಜಿ ನಗರಸಭಾ ಸದಸ್ಯರುಗಳಿಂದ ವತಿಯಿಂದ ಪೂಜೆ ಮತ್ತು ಪುಸ್ತಕ ವಿತರಣೆ, ಸಸಿ ನೆಡುವುದು ಇತ್ಯಾದಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಇನ್ನೊಬ್ಬ ಶ್ರೇಷ್ಠ ಕಲಾವಿದ ಆದಂಥ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ನಾಳೆ ಅವರ ಜನ್ಮ ದಿನ ಇದೆ, ಅವ್ರಿಗೂ ಸಹ ಶುಭ ಕೋರ್ತೀನಿ. ಈ ಸ ಈ ಸಂದರ್ಭದಲ್ಲಿ ನಮ್ಮ ನಗರಸಭೆ ನಗರ ಅಧ್ಯಕ್ಷರಾದಂಥ ಹಾಗೂ ನಗರಸಭೆ ಹಾಲಿ ಸದಸ್ಯರಾದ ಅವರ ಮಗ ಆದಂಥ ವಸಂತಣ್ಣವರಿದ್ದಾರೆ. ಅವರ ನೇತೃತ್ವದಲ್ಲಿ ಮುಂದೆ ಇನ್ನೂ ಒಂದು ಹಲವಾರು ಕಾರ್ಯಕ್ರಮಗಳಿದೆ, ಸೇವಾ ಕಾರ್ಯಕ್ರಮಗಳು. ಈ ವಾರದಲ್ಲೆಲ್ಲ ಆ ಕಾರ್ಯಕ್ರಮಗಳು ನಗರಾದ್ಯಂತ ವಿಸ್ತರಿಸ್ತೀವಿ. ಹಾಗೂ ಸ ಮಹಾ ಮೋದಿಯವರು ಯಾವುದೇ ಕಾರಣಕ್ಕೂ ಎಪ್ಪತ್ತೈದು ವರ್ಷ ಆಯಿತು ಅಂದ್ಬಿಟ್ಟು ನಿವೃತ್ತಿ ಘೋಷಣೆ ಮಾಡ್ಕೋಬಾರ್ದು. ಅವ್ರು ಇನ್ನೂ ಎರಡು ಬಾರಿ, ಅಂದರೆ ಈ ಬಾರಿ ಕಳೆದು ಮುಂದಿನ ಬಾರಿನೂ ಸಹ ಮೋದಿಯವರು ಮುಂದುವರಿಬೇಕು ನಮ್ಮೆಲ್ಲ ಆಗ್ರಹ. ಹಾಗೂ ಆ ದೇವರು ಚಾಮುಂಡೇಶ್ವರಿ, ನಮ್ಮ ನಾಡದೇವತೆ ಆದಿಶಕ್ತಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲೆಂದು ಈ ಮೂಲಕ ಪ್ರಾರ್ಥಿಸ್ತೀನಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿವೇಕ್, ನಗರ ಘಟಕ ಅಧ್ಯಕ್ಷ ವಸಂತಕುಮಾರ್, ನಗರಸಭಾ ಮಾಜಿ ಸದಸ್ಯರಾದ ಪ್ರಸನ್ನ, ಚಂದ್ರ, ಶಿವಲಿಂಗು, ಮುಖಂಡರಾದ ಸಚಿನ್, ವಿನೋಬ, ಪುಟ್ಟಸ್ವಾಮಿ, ಮಾದರಾಜ್ ಅರಸ್, ಅನಿಲ್, ಡಿಕೆ ಶಿವಕುಮಾರ್, ನಂದೀಶ್, ಕ್ರಾಂತಿ ಮಂಜು ಮತ್ತಿತರರು ಹಾಜರಿದ್ದರು.